Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ತುಕ್ಕುಡಿ, ಖಾರ ತುಕ್ಕುಡಿ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಒಂದು ಬೌಲು ಗೋಧಿ ಹಿಟ್ಟು ತಗೊಂಡಿದ್ದೆ, 1/4 ಕಪ್ಪು ಅಕ್ಕಿ ಹಿಟ್ಟು ತಗೊಂಡಿದ್ದೆ. ಮೈದಾ ಹಿಟ್ಟಲ್ಲಿ ಮಾಡಿದ್ರೆ ಸಹ ಲಾಯ್ಕ್ ಆಯ್ತು ಫ್ರೆಂಡ್ಸ್, ನಾನು ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೆ. ನೋಡಿ, ಓಂ ಕಾಳು ಒಂಚೂರು ಸೀಂಗೆ ಉಪ್ಪು ಹಾಕೊಂಬ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬ, ಒಂಚೂರು 1 ಟೇಬಲ್ ಚಮಚ ಅಷ್ಟು ಬಿಸಿ ತುಪ್ಪ ಹಾಕೊಂಡಿದ್ದೆ. ನೋಡಿ ನೋಡಿ ಫ್ರೆಂಡ್ಸ್, ಹೀಗೆ ನೋಡಿ, ಈಗ ಒಂದು ಸ್ವಲ್ಪ ಸರಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡಿ ಹೀಗಾಗಬೇಕದು, ಕರೆಕ್ಟ್ ಆಯಿತು. ಈಗ ಒಂಚೂರು ಚೂರೇ ನೀರು ಹಾಕೊಂಬ, ಚಪಾತಿ ಹಿಟ್ಟಿಗೆ ಕಲ್ಸ್ಕೊಳಕ್ಕೆ ಇದನ್ನು. ಇದನ್ನು ಸಮ ಕಲ್ಸ್ಕೊಂಡಿದೆ ನೋಡಿ, ಇಷ್ಟೇ. ಚಪಾತಿ ಹಿಟ್ಟಿಗಿಂತ ಒಂಚೂರು ಗಟ್ಟಿ ಕಲ್ಸ್ಕೊಂಡು ಒಂದು 5 ನಿಮಿಷ ಮುಚ್ಚಿಟ್ಬಿಡುವ. ಇದನ್ನಿಗೆ ಲಟ್ಸ್ಕೊಂಬ. ಕತ್ತರಿಸ್ಕೊಂಬ ಎಲ್ಲ. ನೋಡಿ ಫ್ರೆಂಡ್ಸ್, ಎಲ್ಲ ಮಾಡ್ಕೊಂಡಾಯ್ತು ನೋಡಿ, ಎಷ್ಟು ಲಾಯ್ಕ್ ಆಯಿತು. ಮೈದಾ ಹಿಟ್ಟಾರೆ ಇನ್ನೂ ಲಾಯ್ಕ್ ಆಯ್ತು ಫ್ರೆಂಡ್ಸ್. ನೀವು ಮೈದಾ ಹಿಟ್ಟಲ್ಲಿ ಸಹ ಮಾಡ್ಬೋದು ಹೀಗೆ. ಈಗ ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೆ, ಹಾಕಂತ ಎಣ್ಣೆಗೆ. ಹಾಕಿದ ಕೂಡಲೇ ಸೆಟ್ಗೆ ಹಾಕಬಾರ್ದು ನೋಡಿ, ಸ್ವಲ್ಪ ಹೊತ್ತೆಲ್ಲ ಮೇಲೆ ಬಂತು ನೋಡಿ. ಈಗ ಸೆಟ್ಗೆ ಹಾಕೊಂಬ.
ಆಗಿದೆ ತಗೊಂಡು. ಎಣ್ಣೆ ಬಿಸಿ ಆದ ಕೂಡಲೇ ಹಾಕುವಾಗ ಒಂದ್ಸಲ ಆಫೇ ಮಾಡ್ಕೊಂಡು ಬಿಡ್ಕು ಫ್ರೆಂಡ್ಸ್. ಜೋರು ಕರಟಿ ಹೋದರೆ ಲಾಯ್ಕತ್ತೆ ಇಲ್ಲ, ಅದು ಸಣ್ಣ ಬೆಂಕಿಯಲ್ಲೇ ಕಾಯಬೇಕು. ಆಫ್ ಮಾಡಿ ಮೇಲೆ ಹಾಕಿ ಆದಮೇಲೆ ಪುನಃ ಬೆಂಕಿ ಸಣ್ಣ ಬೆಂಕಿ ಮಾಡ್ಕೊಂಡ್ರೆ ಹದ ಬೆಂಕಿ ನೋಡಿ ಹೈ ಕ್ಲಾಸ್ ಆಗಿದೆ. ನೋಡಿ ಫ್ರೆಂಡ್ಸ್, ಈ ಪೇಪರಿಂದ ಇದಕ್ಕೆ ಹಾಕಂತ ಇದ್ದೆ ನೋಡಿ, ಚೂರು ಎಣ್ಣೆ ಸಹ ಎಳ್ಕೊಳ್ಳಿಲ್ಲ. ನೋಡಿ ಎಷ್ಟು ಲೈಕ್ ಬಿಸ್ಕೆಟ್ ಥರವೇ ಆಗಿದೆ ಸೇಮ್. ನೋಡಿ ಫ್ರೆಂಡ್ಸ್, ಈ ನಿಮಗೆ ಈಗ ತೆಳು ಸಹ ಮಾಡ್ಬೋದು, ತೆಳು ಮಾಡ್ರೆ ಸಹ ಲಾಯ್ಕ್ ಆಗುತ್ತೆ ಫ್ರೆಂಡ್ಸ್. ಹೇಗೆ ಮಾಡ್ರು ನೋಡಿ, ದಪ್ಪ ಮಾಡಿದರೆ ಸಣ್ಣ ಬೆಂಕಿ ಸುಮಾರು ಹೊತ್ತು ಕಾಸ್ಬೇಕು. ನೋಡಿ ಬಿಸ್ಕೆಟ್ ಥರ ಆಗಿದೆ, ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ಮೈದಾ ಹಿಟ್ಟಲ್ಲಾದ್ರೆ ಇನ್ನೂ ರುಚಿ ಅದು. ಹಾಗೆ ಓಮದ ಪರಿಮಳ ಬಂದು ತುಂಬ ಅಂದರೆ ತುಂಬ ರುಚಿಯಾಗಿದೆ ಫ್ರೆಂಡ್ಸ್. ನೀವು ಸಹ ಕನಸ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.